ವೀಕ್ಷಕರೆಲ್ಲರಿಗೂ ಸಾಪ್ತಾಹಿಕ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಡಿಸೆಂಬರ್ ತಿಂಗಳ ಮೊದಲ ವಾರದಲ್ಲಿ ರುಚಕ ರಾಜಯೋಗವು ಪ್ರಭಾವಶಾಲಿಯಾಗಿರಲಿದೆ. ಈ ತಿಂಗಳಲ್ಲಿ ಮಂಗಳ ಗ್ರಹವು ತನ್ನದೇ ರಾಶಿಯಲ್ಲಿ ಚಲನೆಯನ್ನು ಮಾಡುವ ಮೂಲಕ ರುಚಕ ರಾಜಯೋಗದ ಸೃಷ್ಟಿಯಾಗಲಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಂಗಳ ಗ್ರಹವು ಉತ್ಸಾಹವನ್ನು ಹೆಚ್ಚಿಸುವ ಗ್ರಹವಾಗಿದೆ. ಯಾವಾಗ ಈ ಮಂಗಳ ಗ್ರಹವು ತನ್ನದೇ ರಾಶಿಯಲ್ಲಿ ಚಲಿಸುವುದೋ ಆಗ ಇದರ ಶಕ್ತಿ ಇನ್ನಷ್ಟು ಹೆಚ್ಚಾಗುವುದು ಎಂದು ಹೇಳಲಾಗುತ್ತದೆ. ಇದರಿಂದಾಗಿ ರುಚಕ ರಾಜಯೋಗವು ಡಿಸೆಂಬರ್ ತಿಂಗಳ ಮೊದಲ ವಾರದಲ್ಲಿ ಜನರಿಗೆ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಕರುಣಿಸಲಿದೆ ಮತ್ತು ಆರ್ಥಿಕ ಲಾಭದೊಂದಿಗೆ ನಿಮ್ಮ ಸಂಪೂರ್ಣ ಆಸೆಗಳೆಲ್ಲವೂ ಈಡೇರುವಂತೆ ಮಾಡುವ ಸಂಭವವನ್ನು ಹೆಚ್ಚಿಸುವುದು. ರುಚಕ ರಾಜಯೋಗದ ಪ್ರಭಾವದಿಂದಾಗಿ ಜನರು ತಮ್ಮ ಪ್ರತಿ ಹೆಜ್ಜೆಯಲ್ಲಿಯೂ ಅದೃಷ್ಟದ ಬೆಂಬಲವನ್ನು ಪಡೆಯುವುದರೊಂದಿಗೆ ನಿಮ್ಮ ಸುಖ ಸಮೃದ್ಧಿಯಲ್ಲಿ ಬಹಳಷ್ಟು ವೃದ್ಧಿಯೂ ಕೂಡ ಆಗಲಿದೆ. ಡಿಸೆಂಬರ್ ಒಂದರಿಂದ ಡಿಸೆಂಬರ್ ಏಳರವರೆಗಿನ ಕುಂಭ ರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಈ ವಾರ ಕುಂಭ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಸಾಪ್ತಾಹಿಕದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕುಂಭ ರಾಶಿಗೆ ಸೇರಿದ ಜನರಿಗೆ ಡಿಸೆಂಬರ್ ತಿಂಗಳ ಮೊದಲ ವಾರವು ಬಹಳಷ್ಟು ಶುಭವಾಗಿರುವುದು. ಏಕೆಂದರೆ ಈ ಅವಧಿಯಲ್ಲಿ ನಿಮಗೆ ಹಠಾತ್ ಲಾಭ ದೊರಕುವ ಸಂಭವವಿದೆ. ಈ ತಿಂಗಳಲ್ಲಿ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ನಿಮಗೆ ಯಾವುದೇ ರೀತಿ ಅಡೆತಡೆ ಎದುರಾಗುವುದಿಲ್ಲ. ಹಾಗೆ ಕುಂಭ ರಾಶಿಗೆ ಸೇರಿದ ಜನರು ಈ ಅವಧಿಯಲ್ಲಿ ಧಾರ್ಮಿಕ ಯಾತ್ರೆಗೆ ಪ್ರಯಾಣಿಸುವ ಯೋಗವೂ ದೊರಕುವುದು. ಈ ರಾಶಿಗೆ ಸೇರಿದ ವಿದ್ಯಾರ್ಥಿಗಳು ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಪ್ರಗತಿಯನ್ನು ಗಳಿಸುವ ಸಂಭವವಿದೆ. ಜೊತೆಗೆ ಕುಟುಂಬ ಜೀವನಕ್ಕೆ ಸಂಬಂಧಿಸಿದಂತೆ ನೀವು ಮೊದಲಿಗಿಂತ ಹೆಚ್ಚಿನ ಸಂತೋಷವನ್ನು ಈ ಅವಧಿಯಲ್ಲಿ ಹೊಂದುವಿರಿ. ಜೊತೆಗೆ ಈ ಸಂದರ್ಭದಲ್ಲಿ ಕುಂಭ ರಾಶಿಗೆ ಸೇರಿದ ಜನರು ತಮ್ಮ ಮಕ್ಕಳಿಂದ ದೊಡ್ಡ ಶುಭ ಸುದ್ದಿಯನ್ನು ಗಳಿಸುವ ಯೋಗವೂ ದೊರಕುವುದು. ಚಂದ್ರ ರಾಶಿಗೆ ಸಂಬಂಧಿಸಿದಂತೆ ಶನಿಯು ಎರಡನೇ ಮನೆಯಲ್ಲಿರುವುದರಿಂದ ನಿಮ್ಮ ರಾಶಿಚಕ್ರದ ಜನರ ಆರೋಗ್ಯ ದೃಷ್ಟಿಕೋನದಿಂದ ಈ ವಾರ ತುಂಬಾ ಉತ್ತಮವಾಗಿರುತ್ತದೆ. ಏಕೆಂದರೆ ಈ ಸಮಯದಲ್ಲಿ ನೀವು ಯಾವುದೇ ದೊಡ್ಡ ಸಮಸ್ಯೆಯನ್ನು ಎದುರಿಸಬೇಕಾಗಿಲ್ಲ. ಆದ್ದರಿಂದ ಈ ಸಕಾರಾತ್ಮಕ ಸಮಯದ ಲಾಭವನ್ನು ಪಡೆದುಕೊಳ್ಳಿ. ನಿಮ್ಮ ಹತ್ತಿರದ ಮತ್ತು ಆತ್ಮೀಯರೊಂದಿಗೆ ತಾಜಾ ಗಾಳಿಯನ್ನು ಆನಂದಿಸಿ. ಬಹಳ ಸಮಯದ ನಂತರ ಈ ವಾರ ನಿಮ್ಮ ಆರ್ಥಿಕ ಭಾಗವನ್ನು ಬಲಪಡಿಸುತ್ತದೆ. ಏಕೆಂದರೆ ಈ ಸಮಯದಲ್ಲಿ ನೀವು ಎಲ್ಲಾ ರೀತಿಯ ಖರ್ಚುಗಳ ಮೇಲೆ ನಿಯಂತ್ರಣವನ್ನು ಇಟ್ಟುಕೊಂಡು ನಿಮ್ಮ ಹಣವನ್ನು ಉಳಿಸಲು ಸಾಧ್ಯವಾಗುತ್ತದೆ. ಇದಕ್ಕಾಗಿ ಎಲ್ಲಾ ಕ್ರೆಡಿಟ್ ಅನ್ನು ನಿಮಗಾಗಿ ನೀಡುವ ಬದಲು ನಿಮ್ಮ ಹತ್ತಿರದವರಿಗೆ, ಕುಟುಂಬ ಸದಸ್ಯರಿಗೆ ಮತ್ತು ನಿಮ್ಮ ಸಂಗಾತಿಗೆ ಸ್ವಲ್ಪ ಮನ್ನಣೆ ನೀಡಿ. ಈ ವಾರ ನಿಮ್ಮ ಸ್ನೇಹಿತ ಅಥವಾ ಆಪ್ತ ಸ್ನೇಹಿತ ನಿಮಗೆ ಹೆಚ್ಚು ಅಗತ್ಯವಿರುವ ಸಮಯದಲ್ಲಿ ನಿಮಗೆ ಮೋಸ ಮಾಡಬಹುದು. ಆದ್ದರಿಂದ ಯಾವುದೇ ಅಗತ್ಯಕ್ಕಾಗಿ ಇತರರ ಮೇಲೆ ಅತಿಯಾಗಿ ಅವಲಂಬಿಸುವುದನ್ನು ತಪ್ಪಿಸಿ, ಇಲ್ಲದಿದ್ದರೆ ನೀವು ನಂತರ ತೊಂದರೆಗೆ ಸಿಲುಕುತ್ತೀರಿ. ಕೆಲಸದ ಸ್ಥಳದಲ್ಲಿ ಈ ವಾರ ನಿಮ್ಮೆದುರಾಳಿ ಅಥವಾ ವಿರೋಧಿ ನಿಮ್ಮ ವಿರುದ್ಧ ಸಂಚು ರೂಪಿಸಬಹುದು. ಆದ್ದರಿಂದ ನೀವು ಆರಂಭದಿಂದಲೇ ಪ್ರತಿಯೊಂದು ಸನ್ನಿವೇಶದಲ್ಲಿ ನಿಮ್ಮನ್ನು ಎಚ್ಚರವಾಗಿರಿಸಿಕೊಂಡು ನಿಮ್ಮ ಕಣ್ಣು ಮತ್ತು ಕಿವಿಯನ್ನು ತೆರೆದು ಕೆಲಸ ಮಾಡಬೇಕಾಗುತ್ತದೆ.
ಅನೇಕ ವಿದ್ಯಾರ್ಥಿಗಳು ಇತರ ವಿದ್ಯಾರ್ಥಿಗಳ ಉಪಕರಣಗಳನ್ನು ನೋಡಿ ಅದರ ಅನುಪಸ್ಥಿತಿಯನ್ನು ಅನುಭವಿಸಬಹುದು. ಈ ಕಾರಣದಿಂದಾಗಿ ಈ ವಾರ ಅವರು ತಮ್ಮ ಕುಟುಂಬಗಳಿಂದ ಹೊಸ ಸ್ಮಾರ್ಟ್ಫೋನ್ ಅಥವಾ ಲ್ಯಾಪ್ಟಾಪ್ ಅನ್ನು ಸಹ ಬೇಡಿಕೆ ಇಡುತ್ತಾರೆ. ಹೇಗಾದರೂ ನಿಮ್ಮ ಪೋಷಕರು ತಮ್ಮ ರಕ್ತ ಮತ್ತು ಬೆವರಿನಿಂದ ಈಗಾಗಲೇ ನಿಮಗೆ ಉತ್ತಮ ಶಿಕ್ಷಣವನ್ನು ನೀಡುತ್ತಿದ್ದಾರೆ ಎಂಬುದನ್ನು ನೀವು ಮರೆಯಬಾರದು ಮತ್ತು ಈಗ ನಿಮ್ಮ ಈ ಬೇಡಿಕೆಗಳು ಅವರ ಆರ್ಥಿಕ ಬಜೆಟ್ ಅನ್ನು ಹದಗೆಡಿಸಿ ಅವರ ಮೇಲೆ ಹೆಚ್ಚುವರಿ ಹೊರೆ ಬೀರಬಹುದು. ಈ ತಿಂಗಳ ಮೊದಲ ವಿಶ್ವ ಘಟನೆ ಮಿಥುನ ರಾಶಿಯಲ್ಲಿ ಹುಣ್ಣಿಮೆಯಾಗಲಿದೆ. ಇದು ನಿಮ್ಮ ಸೃಜನಶೀಲತೆ ಮತ್ತು ಸ್ವಯಂ ಅಭಿವ್ಯಕ್ತಿಯ ಐದನೇ ಮನೆಯನ್ನು ಆಳುತ್ತದೆ. ನಿಮ್ಮ ಆಳವಾದ ಕಾಳಜಿಯು ಪರಾಕಾಷ್ಠೆಯನ್ನು ತಲುಪುತ್ತದೆ. ಅದು ಸೃಜನಶೀಲ ಯೋಜನೆ, ಪ್ರಣಯ ಸಂಬಂಧ ಅಥವಾ ವೈಯಕ್ತಿಕ ಬಯಕೆಯಾಗಿರಬಹುದು. ಹುಣ್ಣಿಮೆಯು ಪೂರ್ಣಗೊಳ್ಳುವಿಕೆಯನ್ನು ಸೂಚಿಸುತ್ತದೆ. ಆದ್ದರಿಂದ ನೀವು ನಿಮ್ಮ ಸೃಜನಶೀಲ ಯೋಜನೆಗಳೊಂದಿಗೆ ಅಥವಾ ನಿಮ್ಮ ಮಕ್ಕಳಿಗಾಗಿ ಕೆಲವು ಯೋಜನೆಗಳನ್ನು ಪೂರ್ಣಗೊಳಿಸುತ್ತೀರಿ. ನಿಮ್ಮ ತಂಡದ ಸದಸ್ಯರೊಂದಿಗೆ ಅಥವಾ ಯುವಕರೊಂದಿಗೆ ಆನಂದಿಸಲು ನೀವು ಸ್ವಲ್ಪ ಸಮಯವನ್ನು ಕಳೆಯುತ್ತೀರಿ. ಈ ಚಂದ್ರನು ನಿಮ್ಮನ್ನು ಸ್ವಯಂ ಪ್ರಚಾರದ ಚಟುವಟಿಕೆಗಳಿಗೆ ತಳ್ಳುತ್ತಾನೆ ಮತ್ತು ನೀವು ಸಾರ್ವಜನಿಕ ಗಮನವನ್ನು ಪಡೆಯುತ್ತೀರಿ.
ಈ ದಿನವು ಮೊದಲ ವಾರದ ವಾರದಲ್ಲಿ ಮಾಘ ಮಾಸದ ತಿಥಿ ತೃತೀಯ ತಿಥಿಯು ಈ ದಿನ ರಾತ್ರಿಯ ಒಂದು ಗಂಟೆ ಮೂರು ನಿಮಿಷದವರೆಗೆ ಇರಲಿದೆ.
ಹುಣ್ಣಿಮೆ ಅಂತ್ಯವನ್ನು ಸೂಚಿಸುವುದರಿಂದ ಪ್ರಣಯ ಸಂಬಂಧವೂ ಕೊನೆಗೊಳ್ಳಬಹುದು. ಸೂರ್ಯ, ಶುಕ್ರ ಮತ್ತು ಬುಧ ನಿಮ್ಮ ಹತ್ತನೇ ಮನೆಯ ಮೂಲಕ ಚಲಿಸುತ್ತಿರುವುದರಿಂದ ನಿಮ್ಮ ವೃತ್ತಿ ಜೀವನವು ಬಹಳ ಮುಖ್ಯವಾಗಿರುತ್ತದೆ.
ನಂತರದಲ್ಲಿ ಚೌತಿ ತಿಥಿ ಪ್ರಾರಂಭವಾಗುತ್ತದೆ. ಜೊತೆಗೆ ಈ ದಿನ ಪೂರ್ಣ ರಾತ್ರಿಯವರೆಗೆ ಹಸ್ತ
ಮೂರು ಗ್ರಹಗಳು ಅಲ್ಲಿ ಇರುವುದರಿಂದ ನಿಮಗೆ ಬಹು ಕೆಲಸಗಳಿರುತ್ತವೆ ಮತ್ತು ನೀವು ಈ ವಾರ ಪೂರ್ತಿ ಕಾರ್ಯನಿರತರಾಗಿರುತ್ತೀರಿ.
ಜೊತೆಗೆ ಈ ದಿನ ಮಧ್ಯಾಹ್ನದ ನಾಲ್ಕು ಗಂಟೆ ಐದು ನಿಮಿಷದವರೆಗೆ ಶ್ರೀ ಹೆಸರಿನ ಯೋಗ ಇರಲಿದೆ.
ಕೆಲಸದಲ್ಲಿ ನಿಮ್ಮ ಉಪಸ್ಥಿತಿಯು ಹಿಂದೆಂದಿಗಿಂತಲೂ ಗೋಚರಿಸುತ್ತದೆ.
ನಂತರದಲ್ಲಿ ಬೆಳಿಗ್ಗೆ ಪ್ರಾರಂಭವಾಗಲಿದೆ. ಇನ್ನು ಚೌತಿಯನ್ನು ತಯಾರಾಗಲು
ಆಡಳಿತ, ರಾಜಕೀಯ, ಸೌಂದರ್ಯ, ವ್ಯವಹಾರ, ಸಂವಹನ ಮತ್ತು ಮಾಧ್ಯಮದಲ್ಲಿ ಕೆಲಸ ಮಾಡುವವರು ಕಾರ್ಯನಿರತರಾಗಿರುತ್ತಾರೆ ಮತ್ತು ಅವರಿಗೆ ಹೊಸ ಅವಕಾಶಗಳು ಸಿಗುತ್ತವೆ.
ಈ ರಾಶಿಯಲ್ಲಿ ಇಂದು ಮಧ್ಯಾಹ್ನದ ಎರಡು ಗಂಟೆ ಮಧ್ಯಾಹ್ನ ಗಂಟೆ ಈ ದಿನದ ನಕ್ಷತ್ರ ತಿಥಿಯ ಕುರಿತಾದ ಮಾಹಿತಿ
ನಿಮ್ಮ ಗ್ರಾಹಕರ ಮೇಲೆ ನೀವು ಉತ್ತಮ ಪರಿಣಾಮ ಬೀರುತ್ತೀರಿ, ಆದರೆ ನೀವು ಅವರ ಮಾತುಗಳನ್ನು ಕೇಳುವಾಗ ತಾಳ್ಮೆಯಿಂದಿರಬೇಕು. ವ್ಯವಸ್ಥಾಪಕರು ಮತ್ತು ಇತರ ಅಧಿಕಾರ ವ್ಯಕ್ತಿಗಳು ನಿಮ್ಮೊಂದಿಗೆ ಬಹಳ ಮುಖ್ಯವಾದ ಸಂಭಾಷಣೆಗಳನ್ನು ನಡೆಸುತ್ತಾರೆ.
ನಿಮ್ಮ ಬದಲಾವಣೆ. ಈಗ ಈ ದಿನದ
ಧನು ರಾಶಿಯ ಮೇಲೆ ಮಂಗಳ ಗ್ರಹದ ಪ್ರಭಾವವು ಸ್ನೇಹ, ಸಮುದಾಯ ಮತ್ತು ನೆಟ್ವರ್ಕ್ ವಲಯಗಳ ಬಗ್ಗೆ ಕೆಲವು ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಮಾಡುತ್ತದೆ.
ಆದರೆ ಇದು ನಿಮ್ಮ ಕೆಲಸ ಮಾಡುತ್ತದೆ. ದಾಯಕ ದಿನವಾಗಿರುತ್ತದೆ ಮತ್ತು ನಿರೀಕ್ಷಿತ ಲಾಭಗಳನ್ನು ನಿರೀಕ್ಷಿಸಬಹುದು.
ಗುಂಪುಗಳೊಂದಿಗೆ ಸಂಪರ್ಕ ಸಾಧಿಸುವುದು, ನಿಮ್ಮ ಗುರಿಗಳಿಗಾಗಿ ಪ್ರತಿಪಾದಿಸುವುದು ಅಥವಾ ಸಹಯೋಗದ ಯೋಜನೆಗಳನ್ನು ಪ್ರಾರಂಭಿಸುವ ಬಗ್ಗೆ ನೀವು ಹೆಚ್ಚು ದೃಢನಿಶ್ಚಯದಿಂದ ಅಥವಾ ಧೈರ್ಯದಿಂದ ಇರುತ್ತೀರಿ.
ನಿಮ್ಮ ಸ್ನೇಹಿತರು ನಿಮ್ಮ ಈ ದಿನ ನಿಮಗೆ ಸಕಾರಾತ್ಮಕ ಸಂಬಂಧವನ್ನು ಪ್ರೀತಿಯ ಭಾವಪರವಶತೆಯನ್ನು ಆನಂದಿಸಿ.
ನೀವು ಹೆಚ್ಚಿನ ಬೆಂಬಲವನ್ನು ಪಡೆಯುತ್ತೀರಿ, ಇತರರೊಂದಿಗೆ ಸೇರುತ್ತೀರಿ ಅಥವಾ ತಂಡದ ಕೆಲಸದ ಅಗತ್ಯವಿರುವ ದೀರ್ಘಾವಧಿಯ ಕನಸುಗಳತ್ತ ಹೆಜ್ಜೆ ಹಾಕುತ್ತೀರಿ.
ನೀವು ಯಾವಾಗಲೂ ಪರಸ್ಪರ ಇರುತ್ತೀರಿ. ಕೆಲವು ಮಾತನಾಡುವುದರಿಂದ ರಾತ್ರಿಯ
ಆದಾಗ್ಯೂ ಮಂಗಳವು ನಿಮ್ಮನ್ನು ಸ್ವಲ್ಪ ಭಾವನಾತ್ಮಕವಾಗಿಸಬಹುದು ಮತ್ತು ಅಹಂಕಾರದ ಘರ್ಷಣೆಗಳಿಗೆ ಅವಕಾಶಗಳಿವೆ.
ನಿಮ್ಮ ಮನೆಯಲ್ಲಿದ್ದರೆ ಸುತ್ತಲೂ ಇಷ್ಟಕೊಡುತ್ತದೆ.
ದಯವಿಟ್ಟು ನಿಮ್ಮ ತಂಡದ ಸದಸ್ಯರೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಲು ಪ್ರಯತ್ನಿಸಿ, ಏಕೆಂದರೆ ನೀವು ಯಾವುದೇ ಲಾಭವನ್ನು ಪಡೆದರೂ ಅದು ನಿಮ್ಮ ಸ್ನೇಹಿತರ ಮೂಲಕವೂ ಬರುತ್ತದೆ.
ಸಂಗಾತಿಯ ವಾರದ ದಿನವಾಗಿದೆ. ಇಲ್ಲದ ಜನರನ್ನು ನೀವು ಭೇಟಿ ಯಾವುದೇ
ಸಾಮಾಜಿಕ ಕೂಟಗಳು ಮತ್ತು ಆನ್ಲೈನ್ ಅಥವಾ ಆಫ್ಲೈನ್ ಸಭೆಗಳು ಸಹ ಇರುತ್ತವೆ. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಶನಿವಾರ ಬಡವರಿಗೆ ಆಹಾರವನ್ನು ದಾನ ಮಾಡಿ.
ಅಂತರ ಎಲ್ಲ ವರ್ಷಗಳಲ್ಲಿ ಒಳ್ಳೆಯ ಮತ್ತು ಸಾಧ್ಯವಾದರೆ ಅವರೊಂದಿಗೆ ಮತ್ತೆ
ವೀಕ್ಷಕರೇ, ಇದಾಗಿತ್ತು ಕುಂಭ ರಾಶಿಯ ಜಾತಕದವರ ಡಿಸೆಂಬರ್ ಒಂದರಿಂದ ಡಿಸೆಂಬರ್ ಏಳರವರೆಗಿನ ಫಲದ ಮಾಹಿತಿ.
ಮತ್ತು ಬಗ್ಗೆ ತುಂಬಿರುವಿರಿ.
ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ.
ಸಿದ್ಧರಾಗಿರುವುದು ಸಕಾರಾತ್ಮಕ ಶಕ್ತಿಯನ್ನು ಬೀರುತ್ತದೆ.
ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ನಿಮ್ಮ ಉತ್ತಮವಾಗಿ ಕೆಲಸ ಮಾಡಲು ನೀವು ಶಕ್ತಿ ತುಂಬುತ್ತೀರಿ. ಮನೆಯಲ್ಲಿಯೂ ಸಹ ನೀವು.